ವೀಕ್ಷಕರೇ, ಕಳೆದ ನಾಲ್ಕೈದು ದಿನಗಳ ಹಿಂದೆ ತುಮಕೂರು ಜಿಲ್ಲಾ ಪಬ್ಲಿಕ್ ಟಿವಿ ವರದಿಗಾರ ಮಂಜುನಾಥ್ ತಾಳಮಕ್ಕಿ ತನ್ನ ಕ್ಷೇತ್ರದ ಮತ್ತೊಬ್ಬ ಜಿ ಕನ್ನಡ ವಾಹಿನಿ ಜಿಲ್ಲಾ ವರದಿಗಾರ ಮಂಜುನಾಥ್ ಜಿಎನ್ ಅಲಿಯಾಸ್ ಸಮಯ ಮಂಜುನಾಥ್ ಮೇಲೆ ತನ್ನ ಟಿವಿ ಲೋಗೋದಿಂದ ಹಲ್ಲೆ ನಡೆಸಿ ಜಾತಿ ನಿಂದನೆ ಮಾಡಿ ಬೆದರಿಕೆ ಒಡ್ಡಿದ ಆರೋಪದ ಮೇಲೆ ತಿಲಕ್ ಪಾರ್ಕ್ ಪೊಲೀಸರಿಂದ ಬಂಧನವಾಗಿ ಜೈಲು ಸೇರಿರುವ ಘಟನೆ ಕುರಿತು ರೆಕ್ಕೆ ಪುಕ್ಕಗಳಿಲ್ಲದ ಅನೇಕ ಚರ್ವಿತ ಚರಣ ಚರ್ಚೆಗಳು ನಡೀತಾ ಇದ್ದು, ಅದರಲ್ಲೂ ಈ ಘಟನೆಯನ್ನ ತುಮಕೂರು ಜಿಲ್ಲಾ ಸಂಘ ಸರಿಯಾಗಿ ನಿಭಾಯಿಸಲಿಲ್ಲ. ಘಟನೆಗೆ ಜಿಲ್ಲಾ ಉಸ್ತುವಾರಿ ಸಚಿವರೇ ಕಾರಣ. ಈ ಪಬ್ಲಿಕ್ ಟಿವಿ ವರದಿಗಾರ ಒಂದು ರಾಜಕೀಯ ಪಕ್ಷದ ವಕ್ತಾರನಂತೆ ವರ್ತನೆ ಮಾಡ್ತಾ ಇದ್ದಾನೆ, ಹಾಗಾಗಿ ಪೊಲೀಸರ ಮೇಲೆ ಸಚಿವರೇ ಒತ್ತಡ ತಂದು ಅರೆಸ್ಟ್ ಮಾಡಿಸಿದ್ದಾರೆ ಇತ್ಯಾದಿ ಇತ್ಯಾದಿ ವದಂತಿ ಮಾತುಗಳು ಹರಿದಾಡ್ತಾ ಇದ್ದು, ಈ ಹಲ್ಲೆ ನಡೆಸಿದ ಪಬ್ಲಿಕ್ ಟಿವಿ ವರದಿಗಾರನನ್ನ ಸಂಸ್ಥೆ ಇದೇ ಜಾಗದಲ್ಲಿ ಅದೇ ಹುದ್ದೆಯಲ್ಲಿ ಮುಂದುವರಿಸುತ್ತಾ ಅಥವಾ ಕೆಲಸದಿಂದ ತೆಗೆದು ಹಾಕುತ್ತಾ ಈ ಹಲ್ಲೆ ಘಟನೆ ವಿಚಾರವಾಗಿ ಜಿಲ್ಲಾ ಸಂಘ ಯಾವ ಕ್ರಮ ವಹಿಸುತ್ತೆ ಅನ್ನೋ ವಿಚಾರವೂ ಕೂಡ ಚಾಲ್ತಿಯಲ್ಲಿದೆ. ಈ ಎಲ್ಲ ಘಟನೆ ಕುರಿತು ತುಮಕೂರು ಕಾರ್ಯನಿರತ ಪತ್ರಕರ್ತರ ಸಂಘದ ಜಿಲ್ಲಾಧ್ಯಕ್ಷ ಚಿನ್ನಿ ಪುರುಷೋತ್ತಮ್ ವಿಸ್ತೃತವಾದ ವಿವರಣೆಯನ್ನ ಬೆಳಗೆರೆ ನ್ಯೂಸ್ಗೆ ನೀಡಿದ್ದು, ಅವರು ಏನು ಹೇಳಿದ್ದಾರೆ ಅನ್ನೋ ಒಂದೊಂದೇ ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತೇನೆ. ಗಮನವಿಟ್ಟು ನೋಡಿ, ನಿಜವಾದ ಸತ್ಯ ಏನೆಂದು ನಿಮಗೆ ಅರ್ಥವಾಗುತ್ತೆ. ಈ ಘಟನೆ ನಡಿಬಾರ್ದಿತ್ತು, ವಿಷಾದ ವ್ಯಕ್ತಪಡಿಸುತ್ತೇನೆ.
ಸರಿ ಹೇಳಿ, ಈಗ ಕಳೆದ ಒಂದು ವಾರದ ಹಿಂದೆ ಒಂದು ಘಟನೆ ಆಯಿತು. ಪತ್ರಕರ್ತರ ನಡುವೆ ಘರ್ಷಣೆ ಆಯಿತು. ಒಂದು ಅಟ್ರಾಸಿಟಿ ಕೇಸ್ ಕೂಡ ಆಗಿ ಒಬ್ಬ ಪತ್ರಕರ್ತ ಜೈಲು ಪಾಲಾದ. ಈ ವಿಚಾರದಲ್ಲಿ ಸಂಘದ ಅಧ್ಯಕ್ಷರಾಗಿ ನೀವು ತೆಗೆದುಕೊಂಡ ನಿರ್ಧಾರಗಳ ಬಗ್ಗೆ, ನಿಮಗೆ ಬಂದ ಮಾಹಿತಿ ಬಗ್ಗೆ ಹೇಳೋದಾದರೆ.
ಸರ್, ಇದು ಖಂಡಿತ ಈ ಒಂದು ಘಟನೆ ಆಗಬಾರ್ದಾಯಿತು. ಇದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೇನೆ. ಯಾಕೆಂದರೆ ಪತ್ರಕರ್ತರು ಸಮಾಜಕ್ಕೆ ಸಮಾಜಕ್ಕೆ ನಾವು ಮಾದರಿಯಾಗಿರುವಂಥ ಒಂದು ವಿಚಾರ. ನಮಗೆಲ್ಲ ಯಾವುದೇ ಜಾತಿ ಇಲ್ಲ, ಧರ್ಮ ಇಲ್ಲ, ಪಕ್ಷ ಇಲ್ಲ. ನಾವೆಲ್ಲ ಜಾತಿ ಧರ್ಮ ಪಕ್ಷದ ಜೊತೆಯಲ್ಲಿ ಎಲ್ಲರನ್ನೂ ಒಟ್ಟಿಗೆ ತಗೊಂಡೋಗೋದು ಪತ್ರಕರ್ತನ ಕರ್ತವ್ಯ. ಇನ್ನು ನಾವು ಒಂದು ಜಾತಿಗೆ ಸೀಮಿತ, ಒಂದು ಧರ್ಮಕ್ಕೆ ಸೀಮಿತ, ಇನ್ನೊಂದು ಸೀಮಿತ ಅನ್ನೋದಲ್ಲ. ನಾವು ಎಲ್ಲವೂ ಮೀರಿ ಸಮಾಜಮುಖಿಯಾಗಿ ನಾವು ಇರಬೇಕಾದಂಥವ್ರು ಪತ್ರಕರ್ತರು. ನಮ್ಗೆ ಯಾವುದೇ ಜಾತಿ ಇಲ್ಲ, ನಮಗಿರೋದು ಒಂದೇ ಜಾತಿ, ಅದು ಪತ್ರಕರ್ತರ ಪತ್ರಿಕಾ ವೃತ್ತಿ ಜಾತಿ. ಆ ವೃತ್ತಿಗೆ ನಾವು, ಆ ವೃತ್ತಿ ಧರ್ಮಕ್ಕೆ ನಾವು ನ್ಯಾಯವನ್ನು ಕೊಡಬೇಕು, ಅದು ನಮ್ಮ ಒಂದು ಕರ್ತವ್ಯ.
ಇಬ್ಬರ ನಡುವೆ ಮಾತುಕತೆ ನಡೆಸುವ ಯತ್ನ ನಡೆಸಿದ್ದೆ.
ಸರ್, ಈಗ ವೃತ್ತಿ ಧರ್ಮದ ಬಗ್ಗೆ, ಎಥಿಕ್ಸ್ ಬಗ್ಗೆ ಮಾತಾಡಿದ್ವಿ.
ಹ್ಞೂ ಹ್ಞೂ
ಈ ವಿಚಾರದಲ್ಲಿ ನಿಮ್ಮ ಗಮನಕ್ಕೆ ಬಂದಂಥ ಸಂದರ್ಭದಲ್ಲಿ ನೀವು ತೆಗೆದುಕೊಂಡ ನಿರ್ಧಾರಗಳು, ಕ್ರಮಗಳು, ಅದ್ರ ಬಗ್ಗೆ ಮಾತಾಡೋದಾದರೆ.
ನನಗೆ ಏನು ನಮ್ಮ ಪಬ್ಲಿಕ್ ಟಿ ವಿ ಮಂಜು, ಸಮಯ ಮಂಜು ಅನ್ನೋ ಇಬ್ಬರು ಮಂಜುನಾಥ್, ಮ ಪಬ್ಲಿಕ್ ಟಿ ವಿ ಮಂಜುನಾಥ್, ಸಮಯ ಮಂಜುನಾಥ್ ಅಂತ ನಾವು ಕರಿತೀವಿ. ಇಬ್ಬರ ನಡುವೆ ಒಂದು ವಿಚಾರ, ವೈಯಕ್ತಿಕ ವಿಚಾರವಾಗಿ, ಇದು ವೈಯಕ್ತಿಕನೇ, ಇದು ವೈಯಕ್ತಿಕ ವಿಚಾರವಾಗಿ ಅವರು ಏನು ಘರ್ಷಣೆ ಮಾಡ್ಕೊಂಡಿದ್ರು ಅನ್ನೋ ವಿಷಯ ನನಗೆ ಮಧ್ಯಾಹ್ನ ನನಗೆ ತಿಳಿತು. ಆ ತಿಳಿದ ತಕ್ಷಣ ನಾನು ದೂರವಾಣಿ ಕರೆ ಮಾಡಿದೆ. ಅದು ದೂರವಾಣಿ ಕರೆ ಸ್ವೀಕಾರ ಆಗಲಿಲ್ಲ. ನನಗೆ ಐದು ಗಂಟೆ ಸಮಯದಲ್ಲಿ ಸಮಯ ಮಂಜು ಅಂದರೆ ಹಲ್ಲೆಗೊಳಗಾದ ವ್ಯಕ್ತಿ, ದಲಿತ ವ್ಯಕ್ತಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅವರು ಅವರು ನನಗೆ ಫೋನ್ ಮಾಡಿದ್ರು, ಸರ್ ಈ ಥರ ಇನ್ಸಿಡೆಂಟ್ ಆಯಿತು, ನನ್ನ ಮೇಲೆ ಹಲ್ಲೆ ಆಗಿದೆ, ದಯವಿಟ್ಟು ನಮಗೆ ನೀವು ಅವ್ರ ಜೊತೆ ಮಾತಾಡಿ ನಿಮ್ಮ ಮಾತು ಕೇಳಿದ್ರೆ ಒಂದು ನೀವು ಅವ್ರಿಗೆ ಬುದ್ಧಿ ಹೇಳಿ ಒಂದು ಒಂದು ಸರಿ ಸರಿ ಮಾಡಿ ಅಂತ ನನಗೆ ಖಂಡಿತ ಅವ್ರು ಫೋನ್ ಮಾಡಿದ್ರು. ಅದಾದಮೇಲೆ ನಾನು ಪಬ್ಲಿಕ್ ಮಂಜುಗೆ ನಾನು ಫೋನ್ ಮಾಡಿದೆ. ಅವರು ಫೋನ್ ರಿಸೀವ್ ಮಾಡಲಿಲ್ಲ. ಅವರು ಯಾವ ಒತ್ತಡದಲ್ಲಿದ್ದರೋ ನಂಗೆ ಗೊತ್ತಿಲ್ಲ. ಆದರೆ ಅವರು ಮತ್ತೆ ನನಗೆ ಫೋನ್ ಮಾಡಲಿಲ್ಲ. ಅವತ್ತು ಏನು ಪರಮೇಶ್ವರ್ ಅವರ ಕಾಲೇಜ್ ಮೇಲೆ ರೈಡ್ ಆಯಿತು, ಆ ಸುದ್ದಿಯೆಲ್ಲ ನಾವು ಮಾಡಬೇಕಾಗಿತ್ತು. ನಾನು ಪತ್ರಕರ್ತನಾಗಿರೋದ್ರಿಂದ ಸುದ್ದಿ ಪ್ರಕಟಿಸೋದಕ್ಕೆ ನನಗೆ ಆಸಕ್ತಿ ಇದ್ದಿದ್ದರಿಂದ, ಹೆಚ್ಚು ಕೆಲಸ ಇದ್ದಿದ್ದರಿಂದ ನಾನು ಆ ಕಡೆ ಗಮನ ಕೊಟ್ಟೆ. ಅದಾದಮೇಲೆ ಸುಮಾರು ಹತ್ತು ಹತ್ತುವರೆಯಲ್ಲಿ ಮತ್ತೆ ಪಬ್ಲಿಕ್ ಮಂಜು ಫೋನ್ ಮಾಡಿದ್ರು.
ಎಷ್ಟು ರಾತ್ರಿನಾ?
ಸಾರಿ, ರಾತ್ರಿ ಹತ್ತುವರೆಗೆ. ಇವರು ಸಮಯ ಮಂಜು ಫೋನ್ ಮಾಡಿದ್ದು ಐದು ಐದು ಗಂಟೆಗೆ, ಪಬ್ಲಿಕ್ ಮಂಜು ಮಾಡಿದ್ದು ರಾತ್ರಿ ಹತ್ತುವರೆಗೆ.
ರಾತ್ರಿ ಹತ್ತುವರೆಗೆ.
ಮಾಡಿ ಸರ್, ಏನೋ ಹಿಂಗೆ ನನ್ನ ಮೇಲೆ ಈ ಥರ ಆಗಿದೆ ಸರ್. ಅಲ್ಲಪ್ಪ, ನೀನು ಈಗ ಫೋನ್ ಮಾಡ್ತೀಯಲ್ಲ, ಬೆಳಗ್ಗೆ ಆಗಿರೋ ಇನ್ಸಿಡೆಂಟ್ಗೆ ನಾನು ಮಧ್ಯಾಹ್ನ ಒಂದು ಸರಿ ಫೋನ್ ಮಾಡಿದ್ದೆ, ನೀನು ಫೋನ್ ಎತ್ತಲಿಲ್ವಲ್ಲ ಅಂತ ನಾನು ಹೇಳಿದೆ ಅವ್ರಿಗೆ. ಅದು ಸರ್ ಏನೋ ಒತ್ತಡ ಇತ್ತು ಸರ್, ನಾನು ನೋಡ್ಕೊಂಡಿಲ್ಲ ಅಂತ ಹೇಳಿ. ಏನಪ್ಪ ಅಂದೆ, ಈ ಥರ ಆಗಿದೆ ಸರ್ ಅಂದರು. ನಾನು ಆಯ್ತು, ಅದು ನಾನು ಮಂಜು ಹತ್ರ ಮಾತಾಡಿ ನಾನು ನಿಮಗೆ ಮಾತಾಡ್ತೀನಿ ಈಗ ಐದು ನಿಮಿಷಕ್ಕೆ ಅಂತೇಳಿ ತಕ್ಷಣ ನಾನು ಸಮಯ ಮಂಜುಗೆ ಫೋನ್ ಮಾಡಿದೆ. ಈ ಥರ ಆಗಿದೆ, ಪಬ್ಲಿಕ್ ಮಂಜು ಫೋನ್ ಮಾಡಿದ್ರಪ್ಪ, ಕೂತ್ಕೊಂಡು ಮಾತಾಡೋಣ, ಬೆಳಗ್ಗೆ ಕೂತ್ಕೊಂಡು ಮಾತಾಡಿ ಬಗೆಹರಿಸೋಣ ಅದನ್ನು ಅಂತ ನಾನು ಅವ್ರಿಗೆ ಹೇಳಿದೆ. ಆಗ ಅವರೇನಂದರು, ಸರ್ ಇಲ್ಲ, ನಮ್ಮ ಕಚೇರಿಯಲ್ಲಿ ನಾವು ದೂರು ಕೊಡಿ ಅಂತ ಹೇಳ್ಬಿಟ್ಟಿದ್ದಾರೆ, ನಾನು ಈಗಾಗಲೇ ಕಂಪ್ಲೇಂಟ್ ಲಾಡ್ಜ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಸರ್, ಈಗ ಹೋಗಿ ಕೊಡ್ತೇನೆ ನಾನು ಅಂತಂದರು. ಬೇಡ ಮಂಜು, ಯೋಚನೆ ಮಾಡು, ಇದೆಲ್ಲ ಯಾಕೆಂದ್ರೆ ನಾವೆಲ್ಲ ಒಟ್ಟಿಗೆ ಇರುವಂಥವ್ರು, ಯೋಚನೆ ಮಾಡು ಅಂತ ಹೇಳಿದವರು. ಇಲ್ಲ ಸರ್, ನನಗೆ ನನಗಾಗಿರೋ ಮಾನಸಿಕ ವೇದನೆ, ಮಾನಸಿಕವಾಗಿ ನನಗೆ ಅಷ್ಟು ಹಿಂಸೆ ಆಗಿದೆ, ನನ್ನ ಜಾತಿ ಎಲ್ಲ ಹಿಡಿದು ಮಾತಾಡಿದ್ದಾರೆ, ಮತ್ತು ಅದಕ್ಕೆಲ್ಲ ವಿತ್ ರೆಕಾರ್ಡ್ ಇದೆ ನನ್ನ ಹತ್ರ ಅಂತ ಹೇಳಿ ಅದು ಕೊಡಬೇಕು ನಾನು. ಆಯಿತು ನೋಡಪ್ಪ, ಅದು ಯಾವ ಥರ ಆಗುತ್ತೋ ಒಳ್ಳೇದಾಗಲಿ ಅಂತ ಹೇಳಿ ನಾನು ಹೇಳಿದೆ.
ಮಧ್ಯರಾತ್ರಿ ಪೊಲೀಸ್ ಠಾಣೆಯಿಂದ ಫೋನ್ ಕಾಲ್ ಬಂತು.
ಹನ್ನೊಂದು ಹನ್ನೊಂದುವರೆಗೆ ಸ್ಟೇಷನ್ಗೆ ಹೋಗಿ ತಿಲಕ್ ಪಾರ್ಕಿಗೆ ದೂರು ಕೊಡೋಕೆ ಹೋಗಿದ್ದಾರೆ. ನಮ್ಗೆ ಹನ್ನೆರಡು ಗಂಟೆ ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆಯಲ್ಲಿ ಫೋನ್ ಬಂತು. ನಾನು ಮಲ್ಕೊಂಬಿಟ್ಟಿದ್ದೆ. ಫೋನ್ ಬಂತು, ಇದು ಯಾವ್ದು ಇಷ್ಟೊತ್ತಿನ ಫೋನ್ ಬಂತು, ನಾನು ರಿಸೀವ್ ಮಾಡಿದೆ ಪೊಲೀಸ್ ಸ್ಟೇಷನಿಂದ. ಹಾಂ ಸರ್, ಈ ಥರ ಬಂದಿದ್ದಾರೆ, ಏನು ಮಾಡೋದು ಅಂದರು. ಸರ್, ಅದು ಬೆಳಗ್ಗೆ ನಾವು ರಾಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ, ಅದು ಇಬ್ಬರು ಒಪ್ ಒಪ್ಕೊಂಡ್ರೆ ನಾವು ಅದನ್ನು ಕ್ಲಿಯರ್ ಮಾಡ್ತೀವಿ ಸರ್ ಅಂತ ನಾನು ಹೇಳಿದೆ. ಆದರೆ ಮಂಜು ಇವರು ಮಂಜು ಏನಂದರು, ಅವರು ಇಲ್ಲ ನನಗೆ ಕಂಪ್ಲೇಂಟ್ ಲಾಡ್ಜ್ ಮಾಡಲೇಬೇಕು ಅಂತೇಳಿ ಅವರು ಒತ್ತಡ ಹಾಕಿದ್ದಾರೆ. ಮತ್ತು ಪೊಲೀಸು ಏನು ವ್ಯವಸ್ಥೆ ಇದೆ ಅವರ ವ್ಯವಸ್ಥೆಯಲ್ಲೂ ಕೂಡ ಪ್ರಯತ್ನ ಆಗಿದೆ ಅಂತ ಅನಿಸುತ್ತೆ. ಆದರೆ ಮೂರು ರಾ ಮಧ್ಯರಾತ್ರಿ ಮೂರು ಗಂಟೆ ವೇಳೆಯಲ್ಲಿ ಅದು ದೂರು ದಾಖಲಾಗಿತ್ತು. ದೂರು ದಾಖಲಾಗಿದ್ದ ವಿಷಯ ನನಗೆ ಬೆಳಿಗ್ಗೆ ಗೊತ್ತಾಯಿತು. ಗೊತ್ತಾದ ತಕ್ಷಣ ನಾನು ಈ ಪಬ್ಲಿಕ್ ಮಂಜುಗೂ ಕೂಡ ಹೇಳಿದೆ, ನೋಡಪ್ಪ ನಿನ್ನ ಮೇಲೆ ದೂರು ದಾಖಲಾಗಿದೆ, ಅಟ್ರಾಸಿಟಿ ಬುಕ್ ಆಗಿದೆ, ಇದು ಆಗಬಾರ್ದಾಯಿತು, ಈ ಘಟನೆ ಆಗಬಾರ್ದಾಯಿತು, ಆಗಿದೆ ನೋಡಪ್ಪ, ಮುಂದಿನ ಕಾನೂನಾತ್ಮಕವಾಗಿ ಹೋರಾಟ ಏನಿದೆ ಅದನ್ನು ನೀನು ಮಾಡ್ಕೋಬೋದು ಅಂತ ನನಗೂ ನಾನು ಸೂಚನೆ ಕೊಟ್ಟೆ.
ತಾವೇ ಕೊಟ್ಟಂತ ಹಕ್ಕುಪತ್ರಗಳಿಗೆ ಅಲ್ಲಿ ಸ್ಥಳ ಕೊಟ್ಟಿಲ್ಲ ಖಾಲಿ.
ಅದೆಲ್ಲ ಬಿಡ್ರಿ, ಅವೆಲ್ಲ ದಿನ ದಿನನಿತ್ಯ ನಡೀತಾ ಇರುತ್ತೆ. ಯಾವ್ದಾರ ಇಂಪಾರ್ಟೆಂಟ್ ಪ್ರಶ್ನೆ ಕೇಳಿ, ಸಣ್ಣ ಪುಟ್ಟದ್ದು ಕೇಳಬೇಡಿ. Thank you. ಯಾವುದೋ ಮೂರು ಸೈಟ್ ಕೊಟ್ಟಿದ್ದಕ್ಕೆ ಪ್ರಶ್ನೆ ಕೇಳ್ತಾರೆ.
ಅವ್ರಿಗೆ
ಏಯ್, ಯಾವ್ದಾರ ಇಂಪಾರ್ಟೆಂಟ್ ಇದೆ ಅದಕ್ಕೆ ಪ್ರೆಸ್ನವ್ರು ನೀವು ನಿಮಗೆ ತುಮಕೂರು ಪ್ರೆಸ್ಸಿಗೆ ಯಾರು ಅವರು ಯಾರು ಬೆಲೆ ಕೊಡೋಲ್ಲ.
ಅಲ್ಲ ಸರ್, ಅವರು ಅಲ್ಲ ಸರ್, ನಿಮ್ಮ ನಿಮ್ಮ ಕಾ ಅಲ್ಲ ಸರ್, ನಿಮ್ಮ ಕಾನ್ಸ್ಟಿಟ್ಯೂನ್ಸಿ
ಯಾವ್ದು ಅದು ಸಣ್ಣ ವಿಚಾರಪ್ಪ, ಅಲ್ಲೇ ಸಾಲ್ವ ಪಂಚಾಯತಿನವ್ರು ಮಾಡ್ಕೊಳ್ಳೋದು. ಅದು ನನ್ನ ತನಕ ಬರುತ್ತಾ?
ಸಾಲ್ವ್ ಮಾಡ್ತಿಲ್ವಲ್ಲ ಸರ್, ಸಾಲ್ವ್ ಮಾಡ್ತಿಲ್ಲ, ಸಾಲ್ವ್ ಮಾಡ್ತಿಲ್ಲ, ಆಫೀಸರ್ಸ್ ಸಾಲ್ವ್ ಮಾಡ್ತಿಲ್ಲ ಅನ್ನೋದು ನನ್ನ ಪ್ರಶ್ನೆ.
ಆ ನನ್ನ ಹತ್ರ ಏನೂ ಬಂದಿಲ್ಲ ಅದು, ಅವ್ರು ಮಾಡ್ಕೊಂತಾರೆ, ಟೈಮ್ ತಗೊಳುತ್ತೆ ಅವೆಲ್ಲ. ಸುಮ್ಮನೆ ಏನೋ ಕೇಳೋದು.
ಸಚಿವರು ಘಟನೆ ಬಗ್ಗೆ ವಿಷಾದ ವ್ಯಕ್ತಪಡಿಸಿದ್ದಾರೆ.
ದಲ್ಲಿ ಕೆಲವು ಊಹಾಪೋಹದ ಮಾತುಗಳು ಅಂದರೆ ಉಸ್ತುವಾರಿ ಮಂತ್ರಿಗಳು ಇಂಟರ್ಫಿಯರೆನ್ಸ್ ಇದೆ. ಮೊನ್ನೆ ಅವರು ಕೂಡ ತುಮಕೂರು ಪತ್ರಕರ್ತರ ಬಗ್ಗೆ ಒಂದು ನೆಗೆಟಿವ್ ಮಾತಾಡಿದರು, ನಿಮಗೆ ಬೆಲೆ ಇಲ್ಲ ಅನ್ನೋ ಕಾರಣಕ್ಕೆ. ಈ ವಿಚಾರದಲ್ಲಿ ಏನಾದರೂ ಉಸ್ತುವಾರಿ ಮಂತ್ರಿಗಳು ಈ ವಿಚಾರ ಎಲ್ಲ ಗಮನಕ್ಕೆ ಹೋಗಿದೆಯಾ? ನೀವು ಅಧ್ಯಕ್ಷರಾಗಿ ಏನಾದರೂ ಅವ್ರ ಗಮನಕ್ಕೆ ತಂದ್ರ? ಏನು ಅವ್ರ ಕಡೆಯಿಂದ ಉತ್ತರ ಬಂತು?
ಈಗ ಈಗಾಗಲೇ ನಾವು ವಿಷಯ ಜನ ಏನು ಎಲ್ಲ ಪಬ್ಲಿಕ್ ಆಗಿದೆ. ಈಗ ನಮ್ಮ ಏನು ಟಿ ವಿ ಮಾಧ್ಯಮ ಸ್ನೇಹಿತರು ಅವ್ರನ್ನ ಅವ್ರ ಹತ್ರ ಸುದ್ದಿ ಪಡೆಯೋಕ್ಕೆ ಹೋದಂಥ ವಿಷಯದಲ್ಲಿ ಹಲವಾರು ವಿಷಯಗಳ ಬಗ್ಗೆ ಅವ್ರ ಮಾಹಿತಿನ ಪಡ್ಕೊಂಡಿದ್ದಾರೆ. ಪಡ್ಕೊಂಡ್ಮೇಲೆ ಅವ್ರ ಕ್ಷೇತ್ರದ ಬಗ್ಗೆ ಯಾವುದೋ ವಿಚಾರವನ್ನು ಕೇಳಿದಾಗ ಅವರು ಭಾಳ ಅವರು ಯಾವ ಮನಸ್ಥಿತಿಲಿದ್ರೋ ಗೊತ್ತಿಲ್ಲ, ಅದಕ್ಕೆ ತುಮಕೂರು ಪ್ರೆಸ್ ಅದಕ್ಕೆ ಯಾಕಂದರೆ ಗೌರವ ಕೊಡಲ್ಲ ಅಂತೇಳಿ ಸಚಿವರು ಹೇಳಿದ್ರು ಅನ್ನೋ ಮಾಹಿತಿ ನಮಗೆಲ್ಲ ಲಭ್ಯ ಆಗಿದೆ. ನಾನು ಈ ವಿಷಯಕ್ಕೆ ಏನು ಬುದ್ಧ ಪೌರ್ಣಮಿ ದಿವಸ ಒಂದು ಕಾರ್ಯಕ್ರಮ ಇತ್ತು, ಬುದ್ಧ ಜಯಂತಿ ಕಾರ್ಯಕ್ರಮ ಇತ್ತು. ಆ ಸುದ್ದಿ ಮಾಡಲಿಕ್ಕೆ ನಾವು ಹೋಗಿದ್ವಿ. ಹೋದ ಸಂದರ್ಭದಲ್ಲಿ ಪರಮೇಶ್ವರ್ ಅವರು ಕಾರ್ಯಕ್ರಮಕ್ಕೆ ಬಂದಿದ್ದರು. ಆವಾಗ ನಾನು ಆ ಪ್ರಶ್ನೆ ಮಾಡಿದೆ, ಸರ್ ಈ ಥರ ನೀವು ಹೇಳಿದ್ರಂತೆ ಅಂತ ಹೇಳಿದಾಗ, ಚೇಚೆ ಅವತ್ತೇನೋ ಒಂದು ನಾನು ಯಾವುದೋ ಟೆನ್ಷನಲ್ಲಿದ್ದೆ, ಅದು ನಾನು ಆ ಮಾತು ಆಡಬಾರ್ದಾಯಿತು, ಅದು ನಾನು ಆಡಿಬಿಟ್ಟೆ, ಪಾಪ ಅದನ್ನು ಆ ರೀತಿ ಅಂದು ಅನ್ಬಾರ್ದಾಯಿತು ನನಗೆ ನನಗೆ ಆಮೇಲೆ ಅನ್ನಿಸ್ತು ಮಾಧ್ಯಮ ಸ್ನೇಹಿತರನ್ನ ಈ ಮಾತು ಅನ್ಬಾರ್ದಾಯಿತು ಅಂತ ಹೇಳಿದ್ರು. ಅದಾದಮೇಲೆ ಆ ಘಟನೆ ಆದಮೇಲೆ ಅವರು ಒಂದು ರೀತಿ ವಿಷಾದ ವ್ಯಕ್ತಪಡಿಸ್ತಾರೇ ನನ್ನ ಜೊತೆ ಮಾತಾಡಿದ್ರು. ಅವ್ರು ಒಂದು ಪ್ರೆಸ್ ಮೀಟ್ ಕರೆದಾಗ ಖಂಡಿತ ಅದ್ರ ಬಗ್ಗೆ ಅವರು ವಿಷಾದ ವ್ಯಕ್ತಪಡಿಸ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಯಾಕೆಂದರೆ ಅವರು ಯಾವ ದೃಷ್ಟಿ ಇಟ್ಕೊಂಡು ಮಾತಾಡಿದ್ರೋ ಗೊತ್ತಿಲ್ಲ, ಆದರೆ ಅವರು ಅವತ್ತು ಅವರ ಭಾವನೆ ಆ ಥರ ಬಂತು, ನಾನು ಈ ರೀತಿ ಮಾತು ಮಾತಾಡಬಾರ್ದಾಯಿತು ಅಂತೇಳಿ ಅವರೇ ಅದನ್ನು ವಿಷಾದ ವ್ಯಕ್ತಪಡಿಸಿದ್ದು.
ಅಂದರೆ ಒಂದು ರಿಯಲೈಸ್ ಆಯ್ದಂಗೆ ಆಯಿತು.
ಇಲ್ಲ, ಹೌದು, ಆಗಿದೆ ಅವರಿಗೆ.
ಓಕೆ.
ಸಚಿವರಿಗೆ ಮಾಹಿತಿ ಇರಲಿಲ್ಲ, ಒಳ್ಳೆ ರೀತಿ ಬಗೆಹರಿಸಿ ಅಂದರು.
ಈ ಪ್ರಕರಣ ದಾಖಲಾದ ಮೇಲೆ ಏನಾದರೂ ಈ ಥರದ ಬೆಳವಣಿಗೆ ಬಗ್ಗೆ ಅವರು ಉಸ್ತುವಾರಿ ಮಂತ್ರಿ ಇದ್ದಾರೆ, ಜಿಲ್ಲೆಗೆ ಸಂಬಂಧಪಟ್ಟವ್ರು ಇದ್ದಾರೆ, ಇದೇನಾದರೂ ಅವ್ರ ಗಮನಕ್ಕೆ ಹೋಯ್ತಾ? ಏನಾದರೂ ನಿಮ್ಮ ಜೊತೆ ಶೇರ್ ಮಾಡಿದ್ರಾ?
ಅವರು ಇಲ್ಲಿ ನಮ್ಮ ವಿದ್ಯಾವಾಹಿನಿ ಕಾರ್ಯದರ್ಶಿ ಪ್ರದೀಪ್ ಅವರ ಗೃಹ ಪ್ರವೇಶಕ್ಕೆ ಬಂದಿದ್ದರು. ನಾವು ಕೂಡ ಗೃಹ ಪ್ರವೇಶಕ್ಕೆ ಹೋದಾಗ ಸಿಕ್ಕಿದ್ರು ಅಲ್ಲಿ. ಅವರೇನೇ ವಿಷಯ ಪ್ರಸ್ತಾಪ ಮಾಡಿದಾಗ ಅವ್ರಿಗೆ ಗೊತ್ತೇ ಇರಲಿಲ್ಲ ವಿಷಯ ಈ ಥರ ಆಗಿದೆ ಅಂತ. ಅವಾಗ ಅವರು ನನಗೆ ಹೌದಾ ಈ ಥರ ಆಗಿದೆ ನನಗೆ ಗೊತ್ತಿಲ್ವಲ್ಲ, ಮೀಡಿಯಾ ಸ್ನೇಹಿತರ ನೀವೆಲ್ಲ ಈ ಥರ ಎಲ್ಲ ಮಾಡ್ಕೋಬಾರ್ದು ಅಂತ ಹೇಳಿ ಒಂದು ಸಲಹೆ ಕೊಟ್ಟರು. ಅದನ್ನು ನೋಡಿ ಒಳ್ಳೆ ರೀತಿಯಲ್ಲಿ ಅದೆಲ್ಲ ಬಗೆಹರಿಸ್ಕೊಳ್ರಿ ಅಂತ ಹೇಳಿದ್ರು ಸರ್.
ಓಕೆ, ಅಂದರೆ ಅವರ ಒತ್ತಡಗಳು ಅವ್ರಿಗೇ ಇದೆ, ಬಟ್ ಊಹಾಪೋಹದ ಮಾತುಗಳು ಕೇಳಿ ಬರ್ತಾ ಇದೆ.
ಹ್ಞೂ
ಹಾಗಾಗಿ ಇದೆಲ್ಲ ಅವ್ರ ಗಮನದಲ್ಲಿಲ್ಲ ಅನಿಸುತ್ತೆ ನಿಮ್ಮ ನಾಲೆಡ್ಜಲ್ಲಿ ಹೇಳೋದಾದರೆ.
ಇಲ್ಲ, ಅವರು ಅವ್ರು ನಮ್ಮನ್ನೇ ಕೇಳಿದ್ರು, ಏನದು ಪುರುಷೋತ್ತಮ ಅಂತ ನನ್ನೇ ಕೇಳಿದ್ರು. ಅವ್ರಿಗೇನು ಗೊತ್ತಿಲ್ಲ ಅಂತ ಅನಿಸುತ್ತೆ ಈ ವಿಷಯ ಮಾಹಿತಿ. ಅವರು ನನ್ನೇ ಕೇಳಿದ್ರು, ನಾನು ಈ ಥರ ಆಗಿದೆ ಸರ್ ಅಂದೆ. ಜೆ ಜೆ ಈ ಥರ ಆಗಬಾರ್ದಾಯಿತು, ಈ ಥರ ಎಲ್ಲ ಆಗಬಾರ್ದು, ಸಮಾಜದಲ್ಲಿ ಈ ಥರ ಪತ್ರಕರ್ತರಿಗೆ ಒಂದು ಗೌರವ ಇದೆ, ಆ ಥರ ಆಗಬಾರ್ದು, ಅದು ಒಳ್ಳೆ ರೀತಿಯಲ್ಲಿ ಹೋಗ್ಬೇಕು ಪತ್ರಕರ್ತರು, ಯಾಕೆ ಈ ಥರ ಎಲ್ಲ ಆಯಿತು ಅಂತ ನನ್ನೇ ಕೇಳಿದ್ರು. ಅದು ಪ್ರಯತ್ನ ಮಾಡ ಇಬ್ಬರು ಹೊಂದಾಣಿಕೆ ಮಾಡಲಿಕ್ಕೆ ಪ್ರಯತ್ನ ಮಾಡಬೇಕಾಯಿತು ಅಂದರು. ಸರ್ ಮಾಡಿದ್ವಿ, ಅದಾಗಲಿಲ್ಲ ಅಂತ ಅವ್ರ ಗಮನಕ್ಕೆ ನಾನು ಹೇಳಿದ್ದೀನಿ. ಬಟ್ ಅವ್ರಿಗೆ ಈ ಘಟನೆ ಬಗ್ಗೆ ಅವ್ರಿಗೆ ಮಾಹಿತಿ ಗೊತ್ತಿಲ್ಲ. ನಾವು ಹೇಳಿದ್ಮೇಲೆ ಮೋಸ್ಟ್ಲಿ ಅದು ವಿಷಯ ಗೊತ್ತಾಯ್ತು ಅಂತ ಅನಿಸುತ್ತೆ.
ಸಚಿವರು ಇಬ್ಬರನ್ನ ಕೂರಿಸಿ ಮಾತಾಡಿಸಿ ಎಂದಿದ್ದಾರೆ.
ಆಮೇಲೆ ಆ ಮಾತಾಡಿದ ಸಂದರ್ಭದಲ್ಲಿ ನೀವು ಪತ್ರಕರ್ತರ ಸಂಘದ ಅಧ್ಯಕ್ಷ ಆಗಿದ್ದೀರಿ, ಆ ಇಬ್ಬರನ್ನು ಕರೆಸಿ ಕೂತ್ಸ್ ಮಾತಾಡಿ ಒಂದು ಬಗೆಹರಿಸಿ ಈ ಥರ ಬೆಳವಣಿಗೆ ಆಗಬಾರ್ದು ಅಂತ ಹೇಳಿದ್ದಾರೆ. ಈಗ ಆಗಲೇ ಅರೆಸ್ಟಾಗಿ ಜೈಲಲ್ಲಿ ಇರೋದ್ರಿಂದ ಅದು ಏನು ಕಾನೂನಾತ್ಮಕವಾಗಿ ಏನಿದೆ ಅದೆಲ್ಲ ಆದಮೇಲೆ ಅವರು ಬೇಲ್ ಮೇಲೆ ಬಂದರೆ ಬಂದಾದಮೇಲೆ ಅವ್ರನ್ನ ಕರೆದು ಮಾತಾಡಿಸಿ ಈ ಸಮಯ ಮುಂಜಾನೆ ಮಾತಾಡಿಸಿ ಸಂಘದಲ್ಲಿ ನಮ್ಮೆಲ್ಲ ಪದಾಧಿಕಾರಿಗಳು ನಮ್ಮ ನಿರ್ದೇಶಕರು ಎಲ್ಲ ಸೇರಿ ಅವರಿಬ್ಬರನ್ನು ಕರೆಸಿ ಮಾತಾಡಿ ಒಟ್ಟಿಗೆ ಹೊಂದಾಣಿಕೆ ಮಾಡುವಂಥ ಕೆಲಸವನ್ನು ಸಂಘ ಮಾಡುತ್ತೆ. ಆ ಪ್ರಯತ್ನದಲ್ಲಿ ನಾನು ಕೂಡ ಮುಂದಾಗ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸಂಘದ ಸದಸ್ಯತ್ವ ರದ್ದು ಮಾಡ್ತೇವೆ.
ಈಗೇನು ಈ ಘಟನೆ ಆಗಿದೆ, ಈ ಘಟನೆಯಿಂದ ನಮಗೂ ಒಂದು ಪಾಠ ಆಗುತ್ತೆ. ಮುಂದಿನ ದಿನದಲ್ಲಿ ಈ ಥರದ್ದು ಆಗದಾಗೆ ಸಂಘ ಎಚ್ಚರಿಕೆ ವಹಿಸುತ್ತೆ ಮತ್ತು ಮುಂದೆ ಏನು ಈ ಥರ ಪತ್ರಕರ್ತರಿಗೆ ತೊಂದರೆ ಆಗುತ್ತೆ ಆ ತಕ್ಷಣ ಸಂಘ ಸ್ಪಂದಿಸಿ ಮುಂದೆ ಈ ಥರ ಆಗದಾಗ ಎಲ್ಲರೂ ಒಟ್ಟಿಗೆ ಹೋಗುವಂಥ ಕೆಲಸವನ್ನು ಒಟ್ಟಿಗೆ ತೊಗೊಂಡು ಹೋಗುವಂಥ ಕೆಲಸವನ್ನು ಸಂಘ ಮಾಡುತ್ತೆ. ವಿಜುವಲ್ ಮೀಡಿಯಾ ಇರ್ಬೋದು, ಪ್ರಿಂಟ್ ಮೀಡಿಯಾ ಇರ್ಬೋದು, ಇಬ್ಬರು ಒಂದೇ. ಹಾಗಾಗಿ ಇಬ್ಬರನ್ನೂ ಕೂಡ ಒಟ್ಟಿಗೆ ತೊಗೊಂಡು ಹೋಗುವಂಥ ಕೆಲಸ ಸಂಘ ಮಾಡುತ್ತೆ. ಆ ನಿಟ್ಟಿನಲ್ಲಿ ನಾನು ಕೂಡ ಕೈ ಜೋಡಿಸ್ತೇನೆ.
ಇವತ್ತು ಸಭೆಯಲ್ಲಿ ಒಂದು ಖಂಡನ ನಿರ್ಣಯ ಆಯಿತಾ?
ಸಭೆಯಲ್ಲಿ ನಮ್ಮ ಸದಸ್ಯರೆಲ್ಲ ಅದನ್ನು ಈ ಥರ ಘಟನೆ ಆಗಿರೋದನ್ನು ನಾವು ಖಂಡಿಸ್ಬೇಕು ಅಂತೆಲ್ಲ ಹೇಳಿದ್ರು. ಹಾಗಾಗಿ ನಾವೆಲ್ಲ ಒಂದು ಕುಟುಂಬದ ಇದ್ದ ಹಾಗೆ ಈ ಥರ ಘಟನೆ ಆಗಬಾರ್ದು, ಮುಂದೆ ಆಗದ ರೀತಿಯಲ್ಲಿ ನಾವು ಕ್ರಮ ಕ್ರಮ ಜರುಗಿಸ್ಬೇಕು ಅಂತ ಹೇಳಿ ಯೋಚನೆ ಮಾಡಿದ್ದೇವೆ. ಮತ್ತು ಸಭೆಯಲ್ಲೂ ಕೂಡ ಆ ಘಟನೆಯನ್ನು ಖಂಡಿಸಿದ್ದೀವಿ. ಆದರೆ ಇದನ್ನು ಈ ಸಭೆಯಲ್ಲಿ ವ್ಯಕ್ತ ಆಯಿತಂದರೆ ಇಬ್ಬರನ್ನೂ ಸೇರಿಸಿ ರಾಜಿ ಮಾಡಿ ಅಂತ ಕೂಡ ಸಭೆಯಲ್ಲಿ ವ್ಯಕ್ತ ಆಗಿದೆ. ಹಲವಾರು ಸದಸ್ಯರು ಅದನ್ನು ಸೂಚನೆ ಮಾಡಿದ್ದಾರೆ.
ತಕ್ಷಣಕ್ಕೆ ತಕ್ಷಣಕ್ಕೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗುತ್ತೆ.
ತಕ್ಷಣಕ್ಕೆ ಅವರು ಏನು ನಮ್ಮ ನಮ್ಮ ಕಾನೂನಲ್ಲಿ ಏನಿದೆ, ಎಫ್ ಐ ಆರ್ ಆದರೆ ಅವರಿಗೆ ಸದಸ್ಯತ್ವವನ್ನು ಕೊಡಲಿಕ್ಕೆ ನಮ್ಮಲ್ಲಿ ಆ ಪ್ರಾವಿಷನ್ಸ್ ಇಲ್ಲ, ಕಾನೂನಾತ್ಮಕವಾಗಿಲ್ಲ. ಹಾಗಾಗಿ ತಕ್ಷಣದಲ್ಲಿ ಅವ್ರ ಸದಸ್ಯತ್ವವನ್ನು ಅಮಾನತು ಇಟ್ಟಿರ್ತೀವಿ. ಅವರು ಇದೆಲ್ಲ ನಿರು ಆರೋಪ ಮುಕ್ತ ಆಗಿ ಬಂದಾಗ ಮತ್ತೆ ಅವರು ಸದಸ್ಯತ್ವವನ್ನು ಕೊಡ್ತಾಯಿದ್ರು.
ಓಕೆ.
ಒಟ್ಟಾರೆ ಹೇಳೋದಾದರೆ ಟಿ ವಿ ಚಾನಲ್ನಲ್ಲಿ ಕೆಲಸ ಮಾಡುವ ಕೆಲ ಮಂದಿ ನನ್ನದು ನಂಬರ್ ಒನ್ ಸಂಸ್ಥೆ, ನಂದು ನಂಬರ್ ಟೂ ಸಂಸ್ಥೆ, ನಂದು ನಂಬರ್ ತ್ರೀ ಸಂಸ್ಥೆ, ಇಲ್ಲಿ ನಾನೇ ರಾಜ, ನಾನೇ ಮಂತ್ರಿ, ನಾ ಹೇಳಿದ್ದೇ ನಡಿಬೇಕು ಅನ್ನೋ ಒಣ ಪ್ರತಿಷ್ಠೆ ಜೊತೆಗೆ ಕೆಲ ಹಿಡನ್ ಅಜೆಂಡಾ ಅಂದರೆ ಒಂದೊಂದು ಪಕ್ಷದ ಚೇಲಾಗಿರಿ ಮಾಡುವ ಧಾವಂತ, ಹಣ ಮಾಡುವ ಹಪಾಹಪಿ ನಡುವೆ ಕೆಲವರು ಅಧಿಕಾರಿಗಳ ಚೇಲಾಗಿರಿ ಮಾಡಿದರೆ ಮತ್ತೆ ಕೆಲವರು ರಾಜಕಾರಣಿಗಳ ಚುಂಗು ಹಿಡಿದು ಓಡಾಡುವ ಪ್ರವೃತ್ತಿ ಬೆಳೆಸಿಕೊಂಡರ ಪರಿಣಾಮ ಇಂತಹ ಅಹಿತಕರ ಘಟನೆಗಳು ನಡೆಯುತ್ತವೆ. ಆ ಪ್ರತಿಷ್ಠಿತ ಮಾಧ್ಯಮ ಸಂಸ್ಥೆಗಳನ್ನು ಹಗಲಿರುಳು ಶ್ರಮಪಟ್ಟು ಬೆಳೆಸಿದ ಮಂದಿ ಇವರನ್ನೆಲ್ಲ ನೋಡಿ ನಾವು ಕಟ್ಟಿದ ಸಂಸ್ಥೆಯ ಮಂದಿನ ಇವರು ಎಂದು ನೊಂದುಕೊಳ್ತಾ ಇದ್ದಾರೆ. ಮಾಧ್ಯಮ ಪ್ರಭಾವ ಹೆಚ್ಚಿರುವ ಈ ಸಂದರ್ಭದಲ್ಲಿ ನಮ್ಮ ಮಾಧ್ಯಮ ಮಂದಿಯನ್ನು ಅನೇಕರು ತಮ್ಮ ಸ್ವ ಹಿತಾಸಕ್ತಿಗೆ ಬಳಸಿಕೊಳ್ಳುವ ಕೆಲವರ ಜಾಣ್ಮೆಯ ನಡೆಯು ಇಂತಹದ್ದಕ್ಕೆಲ್ಲ ಪ್ರೇರಣೆ ಅಂದ್ರೂ ತಪ್ಪಾಗಲಾರದು. ಯಾರೇ ಆಗಲಿ ತಿನ್ನೋ ಅನ್ನ ಕೊಡುವ ಯಾವುದೇ ಸಂಸ್ಥೆ ಇರಲಿ, ಅದಕ್ಕೆ ನಿಷ್ಠರಾಗಿದ್ದರೆ ಒಳಿತು. ಒಂದು ವೇಳೆ ರಾಜಕಾರಣ ಮಾಡೋದಾದರೆ ಯಾವುದಾದ್ರೂ ಪಕ್ಷದ ಸದಸ್ಯತ್ವ ಪಡೆದು ಅಲ್ಲೂ ಪ್ರಾಮಾಣಿಕ ಸೇವೆ ಮಾಡೋದು ಮತ್ತಷ್ಟು ಒಳಿತು. ಅದು ಬಿಟ್ಟು ಮಾಧ್ಯಮದ ಸೋಗಲ್ಲಿ ಮಾಡಬಾರದನ್ನ ಮಾಡಿದರೆ ಒಂದಲ್ಲ ಒಂದು ದಿನ ನಿಮ್ಮ ನಿಜ ಬಣ್ಣ ಕಳಚಿದಾಗ ಅತಂತ್ರ ಆಗೋದು ನಿಮ್ಮ ಬದುಕೇ ಹೊರತು ಪ್ರಚೋದನೆ ಮಾಡಿದ ಮಂದಿಯದ್ದಲ್ಲ. ಎಚ್ಚರ, ಎಚ್ಚರ, ಎಚ್ಚರವಿರಲಿ ಮಾಧ್ಯಮ ಗೆಳೆಯರೇ. Bureau report, Belagere news.